ಕೆಲವರಲ್ಲಿ ತಗೊಳ್ಳುವಾಗ ಧರ್ಮಕ್ಕೆ ಸಿಗ್ತದಂತ ಏನು ಬೇಕಾದರೂ ತಗೊಳ್ಳುವವರು ಇದ್ದಾರೆ. ಕೆಲವರು ಸರಿಯಾಗಿ ಇದರಲ್ಲಿ ಆಗದ ನೀವು ಹೇಳ್ಬೋದು, ಯಾರು ಇದನ್ನು ಬಳಕೆ ಮಾಡಿಲ್ವ ಅಂತ. ಎಷ್ಟೋ ಜನ ಇವತ್ತು ಅಂಗಡಿ ಹಾಕಿದವರಿದ್ದಾರೆ, ಸ್ವಂತ ಟೈಲರಿಂಗ್ ಶಾಪ್ ಮಾಡಿದವರಿದ್ದಾರೆ, ಸುತ್ತಮುತ್ತ ಮನೆಯವರನ್ನು ಸ್ಟಿಚಿಂಗ್ ತಗೊಂಡು ದಿವಸಕ್ಕೆ 500-600 ರೂಪಾಯಿ. ಈಗ ಒಂದು ಬ್ಲೌಸ್ ಹೊಲಿಬೇಕಿದ್ರೆ ನಾವು ಮನೆಯಲ್ಲೆಲ್ಲ ನೋಡ್ತೀವಿ 5,000 6,000, ನಮ್ಮ ಪ್ಯಾಂಟು 300 ರೂಪಾಯಿಗೆ ಹೊಲಿತಾರೆ. ಒಂದು ಬ್ಲೌಸ್ ಹೊಲಿಬೇಕಿದ್ರೆ 5-6 ಸಾವಿರ ರೂಪಾಯಿ ಎಲ್ಲ ಇದೆ ಅಂತೆ. ನನಗೆ ಗೊತ್ತಿಲ್ಲ, ಹೇಳೋದಿಲ್ಲ, ಕೇಳ್ತೇನೆ. ಅದಕ್ಕೆ ಡಿಸೈನ್ ಎಲ್ಲ ಮಾಡಬೇಕಂತ ಎಲ್ಲ ಇದೆ ಹೇಳಿದ್ದು ನಾನು. 500 ರೂಪಾಯಿಗೆ ಹೊಲಿಯುವವರು ಇದ್ದಾರೆ. ನಮ್ಮ ಪುರುಷರದ್ದು ಭಾರಿ ಕಡಿಮೆ, 200 ರೂಪಾಯಿಗೂ ಶರ್ಟ್ ಹೊಲಿತಾರೆ, 250 ರೂಪಾಯಿ ಪ್ಯಾಂಟ್ ಹೊಲಿತಾರೆ. ಹಾಗೆ ಉದ್ಯೋಗ ಮಾಡುವವರಿಗೆ ಹೇಗೂ ಬೇಕು, ದುಡಿಯುವ ಆಸಕ್ತಿಗಳಿರಬೇಕು. ಈಗ ಒಂದು ಇಂಥ ಟ್ರಸ್ಟ್ಗಳನ್ನು ನಡೆಸಬೇಕಿದ್ರೆ ಅದರ ಕಷ್ಟ ಇವ್ರ ಹತ್ರ ಕೇಳಬೇಕು, ಅದರ ಕಷ್ಟ ಎಷ್ಟಿದೆ ಅಂತ. ದುಡ್ಡಿದ್ರೂ ಸೇವೆ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ದುಡ್ಡಿದ್ರೂ ಅದನ್ನು ಸೇವೆ ಮಾಡಲಿಕ್ಕೆ ಅಲ್ಲ ರಶೀದ್ರೆ ದೂರುವವರು ಎಷ್ಟು ಜನ, ಬೈಯುವವರು ಎಷ್ಟು ಜನ, ಓ ಆ ಕಡೆ ಈ ಕಡೆ ಆದರೆ ಇಲ್ಲಿ ಮಾಡಿದ್ದು ಸ್ವಲ್ಪ ಕೊಟ್ಟದ್ದು. ಒಂದು ಮಹಿಳೆ ಬಂದಿದ್ರು ನನ್ನ ಹತ್ರ. ಬಂದಾಗ ನನ್ನ ಹತ್ರ ಹೇಳಿದ್ರು, ಶಾಲೆ ಫೀಸೇ ಇಲ್ಲ, ಭಾರಿ ಕಷ್ಟದಲ್ಲಿದ್ದೇವೆ, ನನಗೆ ಸೋಮವಾರ ಬೆಳಿಗ್ಗೆ ಕೂತ್ರೆ ಒಂದು 500-600 ಜನ ನಮ್ಮಲ್ಲಿ ಬರ್ತಾರೆ, ಅದರಲ್ಲಿ ಒಂದು 150-200 ಜನ ಈಗ ಶಾಲೆ ಫೀಸು ಬಾಕಿದು ಇದೆಲ್ಲ ಕೇಳಲಿಕ್ಕೆ ಬರ್ತಾರೆ. ಅದು ನಾವು ಸ್ವಲ್ಪ ಸ್ವಲ್ಪ ಕೊಡುವಂಥದ್ದು ಮಾಡ್ತೇವೆ. ಆದಷ್ಟು ನೋಡಿಕೊಂಡು ನೋಡಿಕೊಂಡು ರಿಯಲಿ ಅವರಿಗೆ ರಿಕ್ವೈರ್ಮೆಂಟ್ ಇದ್ದರೆ ನಾವು ಸ್ಪಂದನೆ ಕೊಡ್ತೇವೆ. ಒಬ್ಬರಿಗೆ 3,000 ರೂಪಾಯಿ ಕೊಟ್ಟೆ. 3,000 ರೂಪಾಯಿ ನನಗೆ ಕೊಡಿ ಅಂತ ಹೇಳಿದ್ರು. ನಾನು ಹೇಳಿದೆ, 3,000 ನಿಮಗೆ ಕೊಡೋದಿಲ್ಲ, 3,000 ಕೊಡೋದು ನಿಮ್ಮ ಶಾಲೆಗೆ. ಕೆಲವರೆಲ್ಲ ಅದು ಬೇರೆ ಬೇರೆ ಕಡೆ ಹೋಗ್ತದೆ, ಅದಕ್ಕೆ ನಾವು ಶಾಲೆಗೆ ಚೆಕ್ ಕೊಟ್ಟು ಬಿಡೋದು. ಅವರು ಮತ್ತೆ ಒಂದು ದಿವಸ ಹೇಳಿದರು, ಅವರೆಲ್ಲ ಬರೆದಾಕಿದ್ದಾರೆ. ನಾನು ಹೋದೆ, ಕೇಳಿದೆ, ನನಗೆ ಬರೀ 3,000 ಕೊಟ್ಟರು ಅಂತ. ಅವರಿಗೆ 3,000, ನನಗೆ ಸಾಯಂಕಾಲ ಆಗುವಾಗ 1.5 ಲಕ್ಷ ಆಗ್ತದೆ, 2 ಲಕ್ಷ ಆಗ್ತದೆ ಕೊಡುವಾಗ. ನನ್ನನ್ನು ಇನ್ನು ಮನೆಯಿಂದ ಹೊರಗೆ ಹಾಕಲಿಕ್ಕೆ ಮಾತ್ರ ಬಾಕಿ, ಮನೆಯವರು ಎಲ್ಲ ಸೇರಿ ಬಾಕಿ ಎಲ್ಲ ಆಗಿದೆ, ಅಲ್ಲಿವರೆಗೆ ಮುಟ್ಟಿದೆ ಪರಿಸ್ಥಿತಿ ಸೇವೆ ಮಾಡಿ ಮಾಡಿ. ಈಗ ರಾಜಕೀಯಕ್ಕೆ ಸೇರಿದ ನಂತರ ಅದು ಬೇರೆ, ಅಲ್ಲಿ ಬೇರೆ, ಅದು ಡೊನೇಷನು ಇದು ಡೊನೇಷನು, ನಾವು ಭ್ರಷ್ಟಾಚಾರ ರಹಿತ ರಹಿತ ಅಂತ ಎಲ್ಲಿಗೆ ಭ್ರಷ್ಟಾಚಾರ ರಹಿತ ಮಾಡೋದು? ಇಲ್ಲಿ ಸೆಳೆತ ಆದರೆ ಅಲ್ಲಿ ರಹಿತ ಮಾಡೋದು ಎಲ್ಲಿ ಜಾಕಾರ್ಯ ಅವರೇ, ಎಲ್ಲಿ ಮಾಡಲಿಕ್ಕೆ ಆಗ್ತದೆ? ನಮಗೆ ಹೇಳಿದನ್ನು ಪಾಲಿಸಲಿಕ್ಕೆ ನೋಡುವಂಥದ್ದು, ಹೇಗಾದರೂ ಮಾಡಿ ಇದನ್ನು ಪಾಲಿಸ್ಕೊಂಡು ಹೋಗಬೇಕು ಅಂತ. ಅದಕ್ಕೆ ನಾನು ಹೇಳುವಂಥದ್ದು, ಇವರು 10-12 ವರ್ಷದಲ್ಲಿ ಎಷ್ಟು ಕಷ್ಟ ಬಂದಿರೋ, ಸೇವೆ ಮಾಡಲಿಕ್ಕೆ ಎಷ್ಟು ಕಷ್ಟ ಬಂದಿದ್ದಾರೆ ಅಂತ ಬಹುಶಃ ಈ ಟ್ರಸ್ಟಿನವರಿಗೆ ಗೊತ್ತು. ಅವತ್ತು ಬಂದಿದ್ರು ನನ್ನ ಹತ್ರ. ನಾನು ಅವಾಗ ಅತ್ಯಂತ ಸಂತೋಷದಿಂದ ಇವ್ರ ಹತ್ರ ಎಲ್ಲ ಹೇಳಿದೆ, ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು. ಹಾಗೆ ತುಂಬ ಜನ ಬರ್ತಾರೆ, ಟ್ರಸ್ಟ್ ಮಾಡ್ತೇವೆ, ಅದು ಮಾಡ್ತೇವೆ, ಕಮರ್ಷಿಯಲ್ ಮಾಡುವವರು ತುಂಬ ಜನ ಇರ್ತಾರೆ. ಆದರೆ ಪ್ರಾಮಾಣಿಕತನವಾಗಿ ಈ ಟ್ರಸ್ಟನ್ನು ಇಷ್ಟು ವರ್ಷ ನಡೆಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿದರೆ, ಕಾಳಜಿ ಬೇಕು ಅಂತ. ಮನುಷ್ಯನಿಗೆ ಸೇವೆ ಮಾಡುವಾಗ ನೋವನ್ನು ಕೂಡ ತಿನ್ನುವಂಥ ಮನೋಭಾವನೆ ಇದ್ದರೆ ಮಾತ್ರ ಸೇವೆ ಮಾಡಲಿಕ್ಕೆ ಸಾಧ್ಯ. ದುಡ್ಡು ಇದ್ದ ಕೂಡಲೇ ಸೇವೆ ಮಾಡಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ಎಷ್ಟು ಜನ ಹತ್ರ ದುಡ್ಡಿದೆ? ದೊಡ್ಡ ದೊಡ್ಡ ಶ್ರೀಮಂತರು ಎಷ್ಟೋ ಜನ ಇದ್ದಾರೆ. ಯಾರೋ ಕಷ್ಟದಿಂದ ಜೀವನವನ್ನು ಸಾಗಿಸಿದಾನ, ಅವನ ಬಾಲ್ಯದಲ್ಲಿ ಯಾರೋ ಕಷ್ಟದಿಂದ ಜೀವನವನ್ನು ಸಾಗಿಸಿದಾನ, ಅವನು ಮಾತ್ರ ಸೇವೆ ಮಾಡಲಿಕ್ಕೆ ಸಾಧ್ಯ. ಅವ ಮಾತ್ರ ಬಡವರಿಗೆ ಸೇವೆ ಮಾಡಲಿಕ್ಕೆ ಸಾಧ್ಯ. ಆಟಪಾಟ ದುಡ್ಡಾದರೆ ಯಾರು ಅವನು ಮಾಡುವುದಿಲ್ಲ. ನೀವು ಮಾಡಿ. ಈಗ ಜಕಾರಿ ಅವರು ಯಾಕೆ ಮಾಡ್ತಾರೆ? ಎಷ್ಟೋ ಸೇವೆ ಮಾಡ್ತಾರೆ. ಒಂದು 8, ನಾನು ಅವರ ಸೌದಿಗೆ ಹೋಗಿದ್ದೇನೆ. ಸೌದಿಗೆ ಹೋಗಿ ನನ್ನನ್ನು ಎರಡು ಈ ಇವರು ಇದ್ದರು ನಮ್ಮ ತಾಯರು, ಅವರ ಮನೆಗೂ ಕೂಡ ಹೋಗಿದ್ದೇನೆ. ನಮ್ಮನ್ನು ಕರ್ಕೊಂಡೋಗಿ ನಮಗೆ ಊಟ, ಆ ನಂತರ ಎಲ್ಲ ವ್ಯವಸ್ಥೆ, ಅವರ ಮನೆಗೆ ಕರ್ಕೊಂಡೋಗಿ ಊಟ ಕೊಟ್ಟು ಅವರ ಕಂಪನಿಯನ್ನೆಲ್ಲ ತೋರಿಸಿ ಒಂದು 8-10 ಸಾವಿರದಿಂದ ದೊಡ್ಡ ಸಂಸ್ಥೆ ನಡೆಸ್ತಾ ಇದ್ದಾರೆ. ಅವರ ಬಾಲ್ಯ ಜೀವನವನ್ನು ನೀವು ಕೇಳಿದ್ರ, ವೆಲ್ಡರ್ ಆಗಿದ್ದರು ಅಂತ ಹೇಳ್ತಾರೆ. ಅದಕ್ಕೆ ಅವರಿಗೆ ಬಾಲ್ಯ ಜೀವನದ ಆ ರುಚಿ ಇದೆ, ಅದಕ್ಕೆ ಒಂದು ಅಂಶವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳ್ತಾರೆ. ಸಾಕಾದಷ್ಟು ದುಡ್ಡು ಬರಲಿ ಅಂತೆ, ಅವನಿಗೆ ಏನು ಗೊತ್ತಿಲ್ಲ. ಅಪ್ಪ ಅಮ್ಮ ತಂದೆ ತಾಯಿ ಮಾಡಿದ್ದು ಇನ್ನೊಬ್ಬ ಮಾಡಿದರೆ ಅವನಿಗೆ ಅದರ ರುಚಿ ಏನು ಗೊತ್ತಾಗ್ತದೆ? ಈಗ ನನ್ನ ಮಗನಿಗೆ ದುಡ್ಡಿದ್ದು ರುಚಿ ಕಷ್ಟ ಗೊತ್ತಿರ್ತದ. ಈಗ ಜಕ್ಕರೆ ಅವರ ಮಗನಿಗೆ ಅಷ್ಟು ರುಚಿ ಗೊತ್ತಿರುವುದಿಲ್ಲ. ಈಗ ನನ್ನ ಮಗನಿಗೆ ಅಷ್ಟು ಕಷ್ಟ ಅಂತ ಗೊತ್ತಿರ್ತದೆ. ನಾನು ಸೇಲ್ಸ್ ಮ್ಯಾನ್ ಆಗಿ ಸೈಕಲ್ ಹೊಡೆದು ಎಲ್ಲೆಲ್ಲ ಸೇಲ್ಸ್ ಮ್ಯಾನ್ ಆಗಿರೋದ್ರಿಂದ ನನಗೆ ಗೊತ್ತಿದೆ ದುಡ್ಡು ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ. ಆದರೆ ಒಂದು ಅಂಶ ಬಡವರಿಗೆ ಯಾಕೆ ಕೊಡಬೇಕು ಅಂತ ಹೇಳಿದರೆ, ನಾವು ಆಗ ಬಡತನ ನೋಡ್ತೇವೆ, ದೊಡ್ಡವನು ನೋಡ್ತಾ ಕೇಳ್ತಾ ಇದ್ವಿ, ಛೇ ನನಗೆ ಮೊದಲು ಕಾಣಿಸ್ಕೊಂತ ಇದ್ದೆ, 1 ಕೋಟಿ ರೂಪಾಯಿ ಸಿಕ್ಕಿದ್ರೆ ಸಾಕು ಜೀವಮಾನದಲ್ಲಿ, ಇನ್ನೇನು ಬೇಡ ಅಂತ. ಈಗ ಮನುಷ್ಯನಿಗೆ ಆಸೆ ಅನ್ನೋದು ಕಡಿಮೆ ಆಗುದಿಲ್ಲ ಅಂತ ಆಗ್ತಾ, ಆದರೆ ಸಮಾಜಕ್ಕೆ ಕೊಡುವವನು ಕಡಿಮೆ, ಸಮಾಜಕ್ಕೆ ಕೊಡುವಂಥವರು ಲೆಕ್ಕದಷ್ಟೇ ಕಡಿಮೆ ಇರುವಂಥವರು. ಬಾಕಿ ಎಲ್ಲ ಈಗ ಜಕಾರಿ ಅವರಿಗೆ ತಿಂಗಳಿಗೆ ಇದಕ್ಕೆ 1,000 ಕೊಡೋದಕ್ಕೆ ಇನ್ನೊಂದು ಒಳ್ಳೆ ಕಲ್ಲರಿದು ಕಾರು ತಗೊಂಡು ಫಸ್ಟ್ ಕ್ಲಾಸ್ ತಿರುಗಿಬೋದಲ್ಲ, ಅವರ ಹೆಂಡತಿ ಮಕ್ಕಳನ್ನು ತಿಕ್ಕೊಂಡು ಕರ್ಕೊಂಡು ಎಲ್ಲಾದರೂ ಅಲ್ಲಿ ಇಲ್ಲಿ ಅವರಿಗೆ ಆಸ್ತಿ ಮಾಡ್ಬೋದಲ್ಲ. ನಾನು ಸೀರೆ ಹಂಚಲಿಕ್ಕೆ ವರ್ಷಕ್ಕೆ 4 ಕೋಟಿ ರೂಪಾಯಿ ಖರ್ಚು ಮಾಡ್ತೇನೆ. ಕಳೆದ ವರ್ಷ ಸೀರೆ ಹಂಚಿದ ದುಡ್ಡು ಮೊನ್ನೆ ಕೊಟ್ಟದಷ್ಟೇ. ಅವನು ಸೀರೆಯನ್ನು ಬೊಬ್ಬೆ ಹೊಡೆದು ಹೊಡೆದು ಮೊನ್ನೆ ಕೊಟ್ಟದೆಲ್ಲ ಖಾಲಿ ಮಾಡಿದ್ದು. 4 ಕೋಟಿ ತಿಂಗಳಿಗೆ 30 ಲಕ್ಷ ಬರೀ ಸೀರೆ ಹಂಚಲಿಕ್ಕೆ ಇಡಬೇಕು. ನಾನು ಸೀರೆ ಹಂಚಿ ಖರ್ಚಿಗೆ ವರ್ಷಕ್ಕೆ ನಾನು 30 ಲಕ್ಷ ರೂಪಾಯಿ ರಿಸರ್ವ್ ಮಾಡಿ ನನ್ನ ಉತ್ಪತ್ತಿಯಲ್ಲಿ ಇಡಬೇಕು. ಈಗ ಹೆದರಿಕೆ ಆಗ್ತದೆ, 4 ತಿಂಗಳಲ್ಲಿ ಪುನಃ ಒಂದು ಬಂತು ಸೀರೆ ಹಂಚುವಂಥದ್ದು. ಶುರು ಮಾಡೋದು ಭಾರಿ ಸುಲಭ, ಅದನ್ನು ನಡೆಸ್ಕೊಂಡು ಹೋಗೋದು ಭಾರಿ ಕಷ್ಟ. ನಡೆಸ್ಕೊಂಡು ಹೋಗೋದಿದ್ರೆ ಏನು ಮಾಡ್ತಾರೆ ಜನ, ಕೂಡಲೇ ಬೈದು ಆಯಿತು, ಒಂದು ನಿಮಿಷದಲ್ಲಿ ಬೈದಾಯ್ತು. ಈಗ ನನಗೆ ಪ್ರಾಸ್ತಾವಿಕವಾಗಿ ಹೇಳಿದರು, ಹಾರ ಇಟ್ಕೊಂಡು ಮೊನ್ನೆ ಅಲ್ಲಿ ಕಸ ಬಿಡಿಸಿದ್ರು, 1 ಕೋಟಿ 1.5 ಕೋಟಿ ಜನ ಅದನ್ನು ನೋಡಿದ್ದಾರೆ. ಕೆಲವರು ಅದಕ್ಕೆ 3-3.5 ಲಕ್ಷ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ, ಸಾಧಾರಣ 3,000 ಜನ ನೆಗೆಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ.
ನಾನು ನನ್ನ ಕೆಲಸದವನು ತಂದರು ಹಾರೆ ಬಿಟ್ಟು ಅದನ್ನು ಬಿಡಿಸ್ಬೋದಿತ್ತು. ನಾನು ಯಾಕೆ ನಾನೇ ಬಿಡಿಸಿದೆ ಅಂತ ಹೇಳಿದರೆ, ನನ್ನ ಕೈಯು ಕೂಡ 2 ದಿವಸ ಇಷ್ಟು ದಪ್ಪಾಗಿತ್ತು, ಕೊಟ್ಟು ಇಡ್ತು, ಇಷ್ಟು ದಪ್ಪಾಗಿ 2 ದಿವಸ ಮೆದುಕಿ ಅಲಗಿಸ್ಲಾಗಲಿಲ್ಲ. ಯಾಕೆ ನಾನು ಮಾಡಿದೆ ಅಂತ ಹೇಳಿದರೆ, ನಾನು ಬರುವಾಗ ರಸ್ತೆಯಲ್ಲಿ ಇಷ್ಟು ದೊಡ್ಡ ನೀರು ಹೋಗ್ತಾ ಇದೆ, ಒಂದು 2-3 ಜನ ಅದನ್ನು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅವರ ಮನೆ ಆ ಕಡೆ ಇದೆ, ಒಂದು ಕೊಟ್ಟು ತಂದು ಅದನ್ನು ಬಿಡಿಸಿದ್ರೆ ಇಡೀ ರಸ್ತೆ ಹಾಳಾಗೋದು, ಖಾಲಿ ಸರಿಯಾಗ್ತದೆ. ಆ ಕಡೆಯಿಂದ ರಸ್ತೆ ಜರೀತದೆ, ಈ ಕಡೆಯಿಂದ ಜರೀತದೆ, ಕೊಟ್ಟಲ್ಲಿ ಸ್ವಲ್ಪ ತೆಗೆದ್ರೆ ಆಯ್ತು. ನಾನು ಹೇಳುವಂಥದ್ದು ಜನರಿಗೆ ಆ ಮನೋಭಾವನೆ ಬರಬೇಕು. ಎಲ್ಲ ಸರ್ಕಾರ ಸರ್ಕಾರ ಅಲ್ಲಿ ಅದು ರಸ್ತೆ ಹಾಳಾಗ್ಲಿ ಅಂತ ಹೇಳಿದ್ರೆ ಬೈದು ಅಶೋಕ್ ರೈಗೆ ಎಂಜಿನಿಯರ್ MLA ಬರ್ರಿ, ರಸ್ತೆ ಅಲ್ಲಿ ಬೀಳುವಾಗ ಅದನ್ನು ಸ್ವಲ್ಪ ಸರಿ ಮಾಡಲಿಕ್ಕೆ ಆಗೋದಿಲ್ವಾ? ನಮ್ಮ ಮನೆ ಎದುರು ನಾವು ಕೊಟ್ಟು ಹಿಡೀರಿ, ಎಲ್ಲ ಸರ್ಕಾರದನ್ನು ಕೇಳಬೇಡಿ. ನಮ್ಮ ಮನೆ ಎದುರುಗಡೆ ಸ್ವಚ್ಛತೆಯನ್ನು ನಾವು ಗಮನ ಕೊಡಿ. ಎಲ್ಲ ಇನ್ನೊಬ್ಬರ ಮನೆಗೆ ಹಾಕಿದರೆ ಈ ಸರ್ಕಾರ ಎಷ್ಟು ಮಾಡಲಿಕ್ಕೆ ಸಾಧ್ಯ? ಅವ್ರಿಗೆ ಪ್ರಚೋದನೆ ಆಗಬೇಕು ಅಂತ ನಾನು ಕೊಟ್ಟಿಡ್ದದ್ದು, ನಾನು ಅಡ್ವರ್ಟೈಸ್ಮೆಂಟ್ ಆಗಲಿಕ್ಕೆ ಕೊಟ್ಟಿಡ್ದದ್ದಲ್ಲ. ಅದು ಜನ ಅರ್ಥ ಮಾಡ್ಕೊಂಡು ಅಲ್ಲಿ ಹಿಂದೆ ಬೀಳ್ತಾರೆ. ಪರವಾಗಿಲ್ಲ, ನಮಗೆ ಒಟ್ಟು ಕೆಲಸಗಳಾದ ಅಭಿವೃದ್ಧಿ ಆದರೆ ಆಯಿತು. ಇವತ್ತು ಯಾವುದೇ ಒಂದು ವಿಚಾರಗಳಿಲ್ಲದೆ ನಮ್ಮ ಜಕಾರಿ ಅವರು ಬಂದ ನಂತರ ಪಾಪ ಈಗ ಇವರಿಗೂ ಸಂಸ್ಥೆ ನಡೆಸಿ ನಡೆಸಿ ಭಾರಿ ಕಷ್ಟ, ಭಾರಿ ಕಷ್ಟಗಳನ್ನು ಎದುರಿಸ್ತಿದ್ರು ಕಾಣ್ತದೆ ನನಗೆ. ಪಾಪ ಅವರಿಗೆ ಊಟ ಕೊಡಬೇಕಿದ್ರೆ ಎಷ್ಟು ತೊಂದರೆಗಳಿದೆ. ಅದು ಚಿಕ್ಕ ಕೆಲಸ. ಮೈಕಲ್ಲಿ ಒಂದು ನಿಮಿಷ ಹೇಳಿ ಆಯಿತು. ಅಲ್ಲಿ ಶಿವಮೊಗ್ಗದವರು ಬಂದರು, ಇಲ್ಲಿ ಬಂದರು, ಅಲ್ಲಿ ಅವರು ಬಂದರು, ನಾವು ಅವರಿಗೆ 500 ಜನರಿಗೆ ಊಟ ಕೊಡ್ತಾ ಇದ್ದೀವಿ ಅಂತ 2 ಸೆಕೆಂಡಲ್ಲಿ ಹೇಳಿ ಆಯಿತು. ಆ ಊಟ ದಿವಸ ಅಲ್ಲಿ ಕೊಡಬೇಕಿದ್ರೆ ಕಷ್ಟ ಎಷ್ಟಿದೆ, ಅದರ ನೋವು ಎಷ್ಟಿದೆ, ಅದರಲ್ಲಿ ಸಿಗುವಂಥ ಫಲ ಏನಿದೆ, ಧನ್ಯತೆ ಭಾವ. ಯಾವ ನಂತರ ಅದು ದುಡ್ಡು ಕೇಳಲಿಕ್ಕೆ ಹೋಗುವ ಮುಖ ಇಷ್ಟು ದೊಡ್ಡದಾಗ್ತದೆ, ಅವೇ ಬತ್ತೆ ಮಾರಿ ಅಂತ ಆಗ್ತದೆ. ಆದರೂ ಆ ನೋವನ್ನು ತಿಂದುಕೊಂಡು ಬಂದುಕೊಂಡು ಜನರನ್ನು ಹಿಡ್ಕೊಂಡು ಈ ಕಾರ್ಯಕ್ರಮವನ್ನೆಲ್ಲ ಮಾಡಿಕೊಂಡು ನಮ್ಮನ್ನು ಸೇರಿಸ್ಕೊಂಡು ಇವರೆಲ್ಲ ಮಾಡ್ತಾರಲ್ಲ ಇಂಥ ಕೆಲವು ಸಂಸ್ಥೆಗಳು, ನಿಜವಾದ ನಿಮಗೆ ಅಭಿನಂದನೆಗಳನ್ನು ಹೇಳುವಂಥದ್ದು. ನಾವು ಸರ್ಕಾರದಿಂದ ಬರುವಂಥ ದುಡ್ಡಲ್ಲಿ ಕೆಲಸ ಮಾಡ್ತೇವೆ, ಅದು ಒಂದು ಬೇಡ ಬಿಟ್ಟರೆ, ಆದರೂ ನೀವು ಮಾಡುವಂಥ ಕೆಲಸ ನಿಜವಾಗಿ ದೇಶ ದೇವರು ಮೆಚ್ಚುವಂಥ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ಜನರ ಪರವಾಗಿ ನಿಮಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಶಾಲೆಗಳಲ್ಲಿ ಕಂಪ್ಯೂಟರ್ ಕಲಿಸ್ಕೊಡ್ಬೇಕು, ಏನು ಅವರ ಮಕ್ಕಳಿಗೆ 2 ಕಂಪ್ಯೂಟರ್ ಹಾಕಿ ಕಳಿಸ್ಬೋದು, ಜಕಾರಿ ಅವರಿಗೆ ಅದನ್ನೆಲ್ಲ ಮಾಡ್ಬೋದು. ಯಾಕೆ ಮಾಡಬೇಕು? ಹೆಸರಿಗೆ ಆಗಲ್ಲ, ಅವರು ಬರುವುದು ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಬಂದರೆ ಆಯ್ತು ಈ ದೇಶಕ್ಕೆ. ಆದರೆ ಅವ್ರು ಯಾಕೆ ಬೇಕು? ನಾನು ನಮ್ಮ ಊರಿನ ಮಕ್ಕಳು ಏನಾದರೂ ಗ್ರಾಮೀಣ ಪ್ರದೇಶದಲ್ಲಿರುವ, ನಾನು ಕಷ್ಟ ಬಂದು ಮೇಲೆ ಬಂದಿದ್ದೀನಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ಫೌಂಡೇಶನ್ ಬೇಕು, ಎಜುಕೇಷನ್ ಬೇಕು, ಅದಕ್ಕಾಗಿ ಅವರನ್ನು ಮೇಲೆ ತರಬೇಕು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಾರೆ. ನಿಜವಾಗಿ ಇದು ಪ್ರಶಂಸನೀಯ ಜಕಾರಿ ಅವರೇ, ನೀವು ಕೂಡ ಅವರಿಗೆ ಸಾಥ್ ಕೊಟ್ಟಿರುವಂಥದ್ದು ಇದು ರಿಯಲಿ ಅಪ್ರಿಷಿಯೇಟ್. ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ, ಯಾವಾಗ ಬೇಕು ದುಡ್ಡೊಂದು ಬಿಟ್ಟು ಬಾಕಿ ಯಾವುದಕ್ಕೂ ನೀವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ಅದಕ್ಕೇನು ತೊಂದರೆ ಇಲ್ಲ. ನಾವು ನನ್ನ ಟ್ರಸ್ಟ್ನಲ್ಲಿ ಒಂದು ಅಷ್ಟು ಜನ ಬರ್ತಾಯಿದ್ರು. ಒಂದು ನಾನು ಶಾಸಕನಾಗುವ ಮೊದಲು ಇನ್ನೊಂದು ಕೆಲ ಹೇಳಲಿಕ್ಕೆ ಮರೆತು ಬಿಟ್ಟೆ ಜಕರಿ ಅವರೇ, ನಾನು ನೀವಿದ್ದೀರಂತ ಈ ಭಾಷಣ ಕೊಡೋದು ಇವರಿಗೆಲ್ಲ ಗೊತ್ತಿದೆ. ನಾನು ಇನ್ನೊಂದು ನಮ್ಮ ಟೈಲರಿಂಗ್ ಮಿಷಿನದು ಒಂದು ವಿಚಾರ ಹೇಳಲಿಕ್ಕೆ ನಾನು ನಿಮ್ಮ ಹತ್ರ ಬಯಸುವಂಥದ್ದು. ಈ ಟೈಲರಿಂಗ್ ಮಿಷಿನ್ ಕೊಟ್ಟವರು ಎಲ್ಲ ನನಗೆ ಓಟ್ ಹಾಕಿದ್ದಾರೆ ಅಂತ ತಿಳ್ಕೊಂಡ್ರೆ, ಅಯ್ಯೋ ದೇವರೇ, ಅದರ ನೋವು ಕಂಡ್ರೆ ಯಾರಿಗೂ ಬೇಡ, ಮನುಷ್ಯನಿಗೆ ಬೇಡ ಇದರ ನೋವು. ಚೂರಿಯಲ್ಲಾದರೂ ಕೂತಿದ್ರೆ ನೋವನ್ನು ತಡ್ಕೊಳ್ಬೋದು, ಈ ನೋವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ. ನಾನು ಮಿಷಿನ್ ಕೊಟ್ಟು ಅವರು ಎಲ್ಲ ವ್ಯವಸ್ಥೆ ಮಾಡಿ ಅವರು ನನ್ನ ವಿರುದ್ಧ ಪ್ರಚಾರಕ್ಕೆ ಹೋಗುದು. ಅವ್ರ ಪ್ರಚಾರ, ನಾನು ಪ್ರಚಾರಕ್ಕೆ ಹೋಗ, ನಾವು ಸುಮ್ಮನೆ ಆದರೂ ಕೂತ್ಕೊಳ್ಬೋದಲ್ಲ. ಒಬ್ಬನಿಗೆ ನಾವು ಇಲ್ಲಿ ಬುಳ್ತೆ ಇಲ್ಲೊಂದು ಮನೆ ಕಟ್ಟಿ ಕೊಟ್ಟಿದ್ದೇವೆ, ಇಲ್ಲಿ ಈ ಕಡೆ ನಮ್ಮ ನೈತಾಡಿ ಹತ್ರ ಒಬ್ಬನಿಗೆ ಮನೆಗೆ, ಅವನು ಅವನ ತಾಯಿ ಅವನ ತಂದೆ ಪ್ಯಾರಲಿಸಿಸ್ ಆಗಿ ಮನೆಯಲ್ಲಿ ಏನಿಲ್ಲದೆ, ನಾನು ಮೊನ್ನೆ ಆ ಸತ್ತ ರಮೇಶ್ ರೈ ಅವರು ನಾವೆಲ್ಲ ಸೇರಿ ಅವನ ಮನೆಗೆ ಹೋಗಿ ನಾವೇ ಸಿಮೆಂಟ್ ಎಲ್ಲ ತೆಕೊಂಡೋಗಿ ಕಷ್ಟ ಬಂದು ಮನೆ ಕಟ್ಟಿ ಎಲ್ಲ ಮಾಡಿ ಅವರನ್ನು ನಿಲ್ಲಿಸಿ ಎಲ್ಲ ಮಾಡಿ, ಈ ಸುದ್ದಿ ಪೇಪರ್ನವ್ರ ಹತ್ರ ಎಲ್ಲ ಇದೆ ರೆಕಾರ್ಡ್. ಅವನು ಏನು ಮಾಡಿದ್ದು ಗೊತ್ತಾ? ಮೊನ್ನೆ ನನ್ನ ಚುನಾವಣೆಯಲ್ಲಿ ಬೇರೆ ಪಕ್ಷದವರಿಗೆ ಅವನ ರಿಕ್ಷಾದಲ್ಲಿ ಜನ ಸಾಗಿಸಿದ್ದು. ಬೇಕಾ ನಿಮಗೆ ಮನೆ ಕಟ್ಟಿ ಕೊಡೋದು ಕೆಲಸ? ಆಗ ಒಬ್ಬ ಕೇಳಿದಂತೆ, ಅತ್ತ ಮರೆ ನಿಕ್ ನಿಕ್ ದಾಲಗತಿ ಜನ್ನಪಗ ನಿಕ್ ಇಲ್ಲಿ ಕಟ್ಟದು ಕೊಡ್ದು ನಿಕ್ಲ ಅಪ್ಪ ಅಮ್ಮಗೆ ಪ್ಯಾರಲಿಸಿಸ್ ಆದಿಪ್ಪನಾಗ ಇಲ್ಲಿ ಕಟ್ಟದು ಪೂರ ಕೊಡತ್ತದು ಮಲ್ತು ಕೊರಿಯರತ್ತ, ಈತ ಬೇತೆ ಪಕ್ಷದ ಅಕ್ಕಲಿಗೆ ಬೋಡದು ಜನ ಸಾಗಿಸ ಬತ್ತ ಅವಾಣಿ ಅತ್ತ ಇನಿವೇ ಅತ್ತೆ ನೀವು ಇವರಿಗೆಲ್ಲ ಉಪಕಾರ ಮಾಡ್ಬೋದು ಹೇಳುದು. ಉಪಕಾರ ಸ್ಮರಣೆ ಎಲ್ಲಿದೆ ಅಂತ ಕೇಳುದು. ನಾನು ಓಟ್ ಹಾಕಿ ಅದು ನನ್ನ ಯೋಗ ಭಾಗ್ಯ, ಅದರಲ್ಲಿ ದೊಡ್ಡ ಓಟ್ ಹಾಕದಿದ್ರೆ ಏನು ಆಗು ಹೋಗುವಂಥದ್ದಲ್ಲ. ಜನಗಳ ಮನಸ್ಸು ಹೇಗಿದೆ ಅಂತ ಇದನ್ನು ಮಾಡುವಾಗ ಈ ಸೇವಾ ಮನೋಭಾವನೆ ಮನಸ್ಸಲ್ಲಿ ಬರ್ತದ? ಸೇವಾ ಮನೋಭಾವನೆ ಎಲ್ಲಿ ಬರುದು? ಅದಕ್ಕೆ ನಾನು ಹೇಳುದು, ಸೇವೆ ಮಾಡಬೇಕಿದ್ರೂ ತ್ಯಾಗದ ಮನೋಭಾವನೆ ಇದ್ದರೆ ಮಾತ್ರ ಸೇವೆ ಮಾಡಲಿಕ್ಕೆ. ಇಂಥ ನೋವುಗಳೆಲ್ಲ ನುಂಗಿ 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 ನಾವು ಸೇವೆ ಮಾಡಬೇಕು. ಅದನ್ನು ನೆನೆಸಿದ್ರೆ ನಾನು ಇವತ್ತು ಸೀರೆ ಹಂಚಲಿಕ್ಕೆ ಇರಲಾಯಿತು. ಆದರೆ ಏನು ಮಾಡೋದು, ನನ್ನ ಯೋಗ ಭಾಗ್ಯ ಒಂದು 2% ಹಾಗೆ ಇರ್ತದೆ. ನನ್ನ ಕೆಲಸವನ್ನು ಕೂಡಿದಷ್ಟು ನಾವು ಮಾಡ್ತೇವೆ. ಜಕಾರಿ ಅವರು ಅದೇ ಹೇಳುದು, ಈ ಸಂಸ್ಥೆಯವರು ಅದನ್ನೇ ಹೇಳುದು. ಅವರು ಮಾಡುವಂಥ ಸೇವೆಯನ್ನು ಅವರು ಪ್ರಾಮಾಣಿಕತನದಿಂದ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನಾನು ಈಗ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಒಂದು 300-400 ಜನ ಜಕಾರಿ ಅವರೇ ಹಿಂದಿನಿಂದ ಬಂದು ರಿಜಿಸ್ಟ್ರೇಷನ್ ಮಾಡ್ತಾಯಿದ್ರು. ಅಂದರೆ ಅವರಿಗೆ ಜಾಗನೇ ಇಲ್ಲ. ಮಹಿಳೆಯರು ಅವರು ತನ್ನ ಗಂಡನನ್ನು ಕಲ್ಕೊಂಡು 2 ಮಕ್ಕಳನ್ನು ಹಿಡ್ಕೊಂಡು ಗಾರ್ಬೆಲಲ್ಲಿ ಕೆಲಸ ಮಾಡ್ತಾರೆ. ಎಲ್ಲ ಜಾತಿಯವರಿದ್ದಾರೆ ಅದರಲ್ಲಿ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಇದ್ದಾರೆ. ನಾನು ಮೊನ್ನೆ ನಿಮ್ಮಲ್ಲಿ ಬಂದಾಗ ಹೇಳಿದೆ, ನಿಮ್ಮ ಹತ್ರ, ಇವರು ನಮ್ಮ ತಾಯಿರ ಹತ್ರನೂ ಕೂಡ ಹೇಳಿದ್ದೆ. ಒಂದು 300-350 ಜನ ಇದ್ದಾರೆ. ಅವರಿಗೆ ಜಾಗನೇ ಇಲ್ಲ, ಎಲ್ಲಾದರೂ ಬಾಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಾರೆ. ಅದರಲ್ಲೂ 2 ಮಕ್ಕಳು ಇರ್ತಾರೆ. ಆ ಬಾಡಿಗೆನೇ 3,000. ಇಲ್ಲಿ ದುಡ್ಡು ಬೇರೆ ಏನಿಲ್ಲ, ಅದ್ರ ಬಾಡಿಗೆ ಜಾಸ್ತಿ ಪುತ್ತೂರಲ್ಲಿ. 3,500ರಿಂದಲೇ ಸ್ಟಾರ್ಟ್ ಆಗ್ತದೆ. ಚಿಕ್ಕ ಮನೆಗೆ 3,500. ಮತ್ತು ಕರೆಂಟ್ ಬಿಲ್ಲು ಈಗ ಒಂದು ಸರ್ಕಾರ ಬಂದು ಗ್ಯಾರಂಟಿಯಲ್ಲಿ ಒಂದು 2,000 ರೂಪಾಯಿ ಬರ್ತದೆ, ಕರೆಂಟ್ ಬಿಲ್ಲು ಒಂದು ಫ್ರೀ ಆಯಿತು, ಅದರಿಂದ ಸ್ವಲ್ಪ ಬದುಕಿದ್ದಾರೆ. ಅವರು ಸಂಬಳ ಅಂತ ಹೇಳಿದ್ರೆ ಅವರು ಗಾರ್ಬೇಳಿಗೆ ಹೋಗುದು, ಇಲ್ಲ ಹೋಟ್ಲಿಗೆ 6,000 7,000 ರೂಪಾಯಿ ಸಂಬಳ ಸಿಗ್ತದೆ. ಅವರು ಜೀವಮಾನದಲ್ಲಿ ಮನೆ ಮಾಡಲಿಕ್ಕೆ ಅವರಿಂದ ಸಾಧ್ಯ ಇಲ್ಲ. ಅವರಿಗೆಲ್ಲ ಸಿಲೆಕ್ಟ್ ಮಾಡಿ ನಾವೀಗ ಒಂದು ವಿಟ್ಲದ ಹತ್ರ ನಾನೊಂದು 8-9 ಎಕರೆ ಜಾಗವನ್ನು ಖರೀದಿ ಮಾಡಿದ್ದೀನಿ. ಅಲ್ಲಿ ಯಾವುದು ಅಲ್ಲಿಗ ನಿವೇಶನ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಒಂದು ಒಂದು ವ್ಯವಸ್ಥಿತ ರೀತಿಯಲ್ಲಿ ನಿವೇಶನವನ್ನು ಕೊಡಬೇಕು ಅಂತ ಒಂದು 250-300 ಜನರಿಗೆ ನಿವೇಶನವನ್ನು ನನ್ನ ಲೆಕ್ಕದಲ್ಲಿ ಕೊಡ್ತೇನೆ. ನಿಮ್ಮ ಸೌದಿಗೂ ಕೂಡ ಮುಂದೆ ನಾನು ಬರುವನಿದ್ದೇನೆ. ಒಂದು ಅಷ್ಟು ಮನೆಗಳನ್ನು ನೀವು ನನಗೆ ಅವರಿಗೆ ಬರೀ ಜಾಗವನ್ನು ಕೊಡುವ ಬದಲು ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಕೂಡ ಒಂದು ಅಷ್ಟು ದಾನಿಗಳನ್ನು ಸೇರಿಸಿ ಒಂದು ಇಡೀ ಕರ್ನಾಟಕಕ್ಕೆ ಮಾದರಿ ಆಗಬೇಕು ಅಂತ ಒಂದು 300 ಮನೆಯನ್ನು ಒಂದೇ ಸಲ ನಿರ್ಮಾಣ ಮಾಡಿ ಮುಖ್ಯಮಂತ್ರಿಯವರನ್ನು ಕರೆದು ಅದನ್ನು ಹ್ಯಾಂಡ್ ಓವರ್ ಮಾಡುವಂಥ ಒಂದು ಆಸೆ ಇದೆ. ನಿವೇಶನ ನನ್ನ ಲೆಕ್ಕದಲ್ಲಿ ಕೊಡ್ತೇನೆ, ಎಲ್ಲ ಸೆಟಪ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ನನಗೊಂದು ಅಷ್ಟು ದಾನಿಗಳು ನಿಮ್ಮಲ್ಲಿ ಒಂದು ನೀವು ಹೇಳಿದ್ರಿ ನಾವೆಲ್ಲ ಸೌದಿಯವರು ಸೇರಿ ಒಂದು 50 ಮನೆ ಕೊಡ್ತೀವಿ ಎಲ್ಲರೂ ಸೇರಿ ಅಂತ. ಒಂದು ಮನೆಗೆ 5 ಲಕ್ಷ ರೂಪಾಯಿ ಆಗ್ಬೋದು, ಅದಕ್ಕೆ ನಾವೇ ಕಟ್ಟಿದರೆ ಆ ರೀತಿ ಮನೆ ಕೊಡುವಂಥ ಕೆಲಸಕ್ಕೆ ಕೂಡ ಮುಂದಿನ ದಿವಸಗಳಲ್ಲಿ ನಾವು ಆಲೋಚನೆ ಮಾಡ್ತೀವಿ. ನಿಮ್ಮ ಹತ್ರ ಯಾರಾದರೂ ಬಂದರೆ ನಿಮಗೆ ಎಲ್ಲಾದರೂ ನಿವೇಶನ ಯಾರಿಗಾದರೂ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದವರು ನಿಮ್ಮ ಹತ್ರ ಯಾರಾದರೂ ಬೇಡಿಕೆ ಇಟ್ಟರೆ ನಮಗೆ ನಿವೇಶನವೇ ಇಲ್ಲ, ನನಗೊಂದು ಕೊಡಬೇಕು ಜಕಾರಿ ಅವರು ಅಂತ ಹೇಳಿದ್ರೆ 5 ನಿವೇಶನ ನಿಮಗೆ ಕೊಡ್ತೀನಿ ಫ್ರೀಯಾಗಿ. ನೀವು ಹೇಳಿದೆ ಅವರಿಗೆ, ಯಾರು ನೀವು ಹೇಳ್ತೀರಿ ಅವರಿಗೆ 5 ನಿವೇಶನವನ್ನು ಕೊಡ್ತೀವಿ. ತಾಯಿರಿಗೆ ಒಂದೆರಡು ನಿವೇಶನ ನಿಮಗೆ ಯಾರಾದರೂ ಬರ್ತಾರೆ ನಿಮ್ಮ ಕೇಳಿಕೊಂಡು ನಮಗೆ ನಿವೇಶನ ಇಲ್ಲ ಅಂತ ಹೇಳಿದರೆ ಅದನ್ನು ಕೂಡ ಕೊಡುವಂಥ ಅದರಲ್ಲಿ ಕೂಡ ವಿಟ್ಲದಲ್ಲಿ ಅವ್ರು ಹೇಳಿದಲ್ಲಿ ಕೊಡಲಿಕ್ಕೆ ಆಗುದಿಲ್ಲ, ನಾವು ವಿಟ್ಲದ ಪಕ್ಕ ಅದನ್ನು ಮಾಡ್ತಾ ಇದ್ದೀವಿ. ಮುಂದಿನ ಒಂದು ಎಂಟ್ರೆನ್ಸಿಗೆ 3, ಒಟ್ಟು 10 ಆಯ್ತು. ನೀವು ಸೂಚನೆ ಮಾಡಿದವ್ರಿಗೆ, ಬಟ್ ಅವರು ಪುತ್ತೂರು ನಿವಾಸಿಗಳು ಆಗಿರಬೇಕು. ಈಗಲೇ ನಮ್ಮ ಹತ್ರ ಬಂದು ಆಫೀಸಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ವಿಟ್ಲ ಪುತ್ತೂರು ಎಲ್ಲಿಯೂ ಆಗ್ತದೆ. ಪುತ್ತೂರು ಕ್ಷೇತ್ರ ವಿಧಾನ ಒಂದು ಓಟಾದರೂ ಸಿಗಬೇಕಲ್ಲ ನಮಗೆ, ಬೇಡವಾ? ಒಂದು ಓಟಾದರೂ ಸಿಗಬೇಕಲ್ಲ ಅಂತ. ಸೊ ಪುತ್ತೂರು ವಿಧಾನಸಭಾ ಕ್ಷೇತ್ರದವರಿಗೆ ಕೊಡುವಂಥ ಒಟ್ಟು 2, 5, ಅವರಿಗೆ 3, 10 ನಿವೇಶನವನ್ನು ನೀವು ಹೇಳಿದವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಾನು ಕೂಡ ಅದು ನಿಮ್ಮ ಸಹಕಾರಗಳು ಇರಲಿ. ಇವತ್ತು ಒಳ್ಳೆಯ ಎಂ ಫ್ರೆಂಡ್ಸ್ ಅವರು ಅಂತ ಒಂದು ಸಂಸ್ಥೆಗೆ ಜಕಾರಿ ಅವರ ಬಗ್ಗೆ ಹೇಳಬೇಕಿದ್ರೆ ದೊಡ್ಡ ಶ್ರೀಮಂತರು, ದೊಡ್ಡ ಶ್ರೀಮಂತರು ಅಂತ ಹೇಳೋದ್ರ ಜೊತೆಗೆ ಮಾನವೀಯತೆಯನ್ನು ಜೊತೆಗೆ ದೊಡ್ಡ ಶ್ರೀಮಂತರು ತುಂಬ ಜನ ಇರ್ತಾರೆ, ಅದ್ರ ಜೊತೆಗೆ ಮಾನವೀಯತೆ ಇರುವಂಥದ್ದು ನಿಜವಾಗಿ ಮನುಷ್ಯರು ಅಂತ ಹೇಳ್ತಾರೆ. ಆ ಕೆಲಸವನ್ನು ಜಕಾರಿ ಅವರು ಮಾಡಿ, ಇದು ಒಂದು ಸಂಸ್ಥೆ ಅಲ್ಲ ಅವ್ರದ್ದು, ಬೇಕಾದಷ್ಟು ಅವರು ಕೊಟ್ಟದ್ದು. ಇದು ಒಂದು ಇವತ್ತು ನಾವು ಪುತ್ತೂರಲ್ಲಿ ಇದೊಂದು ಇರ್ಬೋದು, ಅವರು ಕೊಟ್ಟದ್ದು ಕೇಳಿದರೆ ನೀವು ಅವರಿಗಿಂತ ಅವರ ಉತ್ಪತ್ತಿಯಿಂದ ಒಂದು ಭಾಗವನ್ನೇ ಬಹುಶಃ ಒಂದು 20% ಅವರು ಭಾರಿ ಹಿಂದಿನಿಂದ ಕೊಟ್ಕೊಂಡು ಅವರ ಬ್ರದರ್ಸ್ ಕೂಡ ಇದ್ದಾರೆ. ಒಳ್ಳೆಯ ಒಂದು ಕಲ್ಚರ್ ಇರುವಂಥ ಅದು ಅವರು ಹಿಂದೂ ಮುಸ್ಲಿಂ ಅಂತ ಯಾವತ್ತೂ ನೋಡಿದವರಲ್ಲ, ಎಲ್ರಿಗೂ ಅಲ್ಲಿ ಹೋದವರಿಗೆ ಸೌದಿಗೆ ಹೋದರೆ ಜಕಾರಿಯ ಸಂಸ್ಥೆ ಅಂತ ಹೇಳಿದ್ರೆ ನಿಮ್ಮನ್ನು ಅಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಜನ ಬರ್ತದೆ, ನೀವೆಲ್ಲ ಯಾವತ್ತಿಗೂ ಹೋಗ್ಬೋದು ಅಂತ ಒಂದು ಎಲ್ರಿಗೆ ಬೇಕಾದಾಗೆ.
ಹೌದು, ಅವರು ಎಲ್ಲ ಜನರನ್ನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಂಡವರು. ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ ನಿಮಗೆ, ನಮ್ಮೆಲ್ಲ ಜನರ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಜನರ ಪರವಾಗಿ ನಿಮಗೆ ಪ್ರಾರ್ಥನೆ. ನಿಮಗೆ ಆರೋಗ್ಯ ಕೊಡಲಿ, ಆಯುಷ್ಯ ಕೊಡಲಿ, ಮನಃಶಾಂತಿ ಕೊಡಲಿ, ಇನ್ನಷ್ಟು ಸೇವೆ ಮಾಡುವಂಥ ಯೋಗ ಭಾಗ್ಯವನ್ನು ನಿಮ್ಮ ಉದ್ಯಮ ಕೂಡ ಅಭಿವೃದ್ಧಿ ಆಗಲಿ. ಈಗ ಕೊಡ್ತಾ ಕೊಡಲಿ ಅದು ಕೂಡ ಉದ್ಯಮ ಕೂಡ ಅಭಿವೃದ್ಧಿ ಆಗುವಂಥ ಕೆಲಸಗಳಾಗಬೇಕು. ಯಾವತ್ತೂ ನಮ್ಮ ಶುಭ ಹಾರೈಕೆಗಳು ನಿಮಗಿದೆ. ನಮ್ಮ ಎಂ ಫ್ರೆಂಡ್ಸ್ನವರಿಗೂ ಕೂಡ ನೀವು ಇವು ಸ್ಟಾರ್ಟ್ ಆರಂಭ ಮಾಡಿರುವಂಥ ಈ ಕ್ಲಾಸ್ ಆನ್ ವೀಲ್ಸ್ ಏನಿದೆ ಇವತ್ತು, ಅದು ಎಲ್ಲ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಪ್ರಯೋಜನ ಆಗುವಂಥದ್ದು ಆಗಲಿ. ನಮ್ಮ ಕಡೆಯಿಂದ ಯಾವತ್ತು ಬೇಕಿದ್ರು ಹನೀಫ್ ಅನ್ನುವರು ಇದಕ್ಕೆ 50 ಲಕ್ಷ ನೀವು ಹೇಳಿದ್ರು, ನಮ್ಮ ಪುತ್ತೂರಿನವರು, ಅವರ ತಂದೆ ಕೂಡ ಇಲ್ಲಿ ಬಂದಿದ್ದಾರೆ. ಬಹುಶಃ ಅವರು ಕೂಡ, ಅವರು ಸೌದಿಯಲ್ಲಿ ಇರದ, ದುಬೈಯಲ್ಲಿ, ಅವ್ರ ಹತ್ರ ಒಂದು 3 ಮನೆ ಕೇಳ್ಬೋದು ಅಂತ. ನಮಗಾಗಿ ಕೇಳೋದಿಲ್ಲ ನಾವು, ನಾವು ಒಟ್ಟು ಬಡವರಿಗಾಗಿ ಕೇಳುವಂಥದ್ದು. ಸೊ ಅವರಿಗೂ ಕೂಡ ಒಳ್ಳೆಯದಾಗಲಿ, ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರ ತಂದೆ ಇಲ್ಲಿ ಬಂದಿದ್ದಾರೆ, ಹಿರಿಯರು, ಅವರಿಗೂ ಒಳ್ಳೆಯದಾಗಲಿ. ಒಟ್ಟು ಈ ಸಂಸ್ಥೆಗೆ ಸಹಕಾರ ಮಾಡಿದವರಿಗೂ ಒಳ್ಳೆಯದಾಗಲಿ ಅನ್ನೋ ಶುಭ ಮಾತನ್ನು ಹೇಳುತ್ತಾ, ಮಾತಾಡೋದು ಸ್ವಲ್ಪ ಜಾಸ್ತಿ ಆಯಿತು, ತಪ್ಪಿದರೆ ಕ್ಷಮೆ ಕೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.